ಇಪ್ಪತ್ತೆಂಟರಲ್ಲಿ ನಂತರ ಇವರಿಗೆ ಮೂವತ್ತೊಂದರಲ್ಲಿ ಪಟ್ಟಾಭಿಷೇಕ ಮಾಡ್ತಾರೆ. ಮಾಗಡಿ ಮುಂದಾಗಿದ್ದಾರೆ. ಇವತ್ತು ಕನ್ನಡಿಗರ ಸುಮಾರು ಒಂದ್ ಒಂದೂವರೆ ಕೋಟಿಯಷ್ಟು ಜನಸಂಖ್ಯೆಗೆ ಆಶ್ರಯ ಕೋಟೆಯ ನಿರ್ಮಾಣ ಕೆಲಸದ ಸಂದರ್ಭದಲ್ಲಿ ಆ ದಕ್ಷಿಣದ ಬಾಗಿಲು ಕುಸಿತಾ ಇದ್ದಾಗ ಅವರ ಮನೆಯ ಮಗಳ ಬಲಿಯನ್ನ ಕೇಳುತ್ತೆ ಅಂತಕ್ಕಂಥ ಒಂದು ಉದ್ದೇಶವನ್ನ ಯಾರೋ ಹೇಳಿದಾಗ ಅದಕ್ಕೆ ಅವರು ಒಪ್ಪೋದಿಲ್ಲ. ಆದ್ರೂ ಸಹ ಅವರ ಮನೆಯ ಹೆಣ್ಣು ಮಗಳಾದಂತ ಮಹಾಲಕ್ಷ್ಮಿ ತನ್ನ ಪ್ರಾಣವನ್ನ ತೆತ್ತು ಆ ಕೋಟೆ ತನ್ನ ಸೊಸೆಯ ಜ್ಞಾಪಕಾರ್ಥ ಒಂದು ಮಹಾಲಕ್ಷ್ಮಿ ದೇವಾಲಯವನ್ನ ಕಟ್ಟಿ ತಾವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೂ ಅಲ್ಲಿ ಪೂಜೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ವಿಚಾರವನ್ನು ತಿಳಿದಂತ ಪದ್ಮಾವತಿ ಅಂತಕ್ಕಂಥ ಇವತ್ತಿನ ಮೇಯರ್ ಸಹ ಆ ಒಂದು ಮಹಾಲಕ್ಷ್ಮಿಯ ವಿಗ್ರಹವನ್ನು ವಿಧಾನಸೌಧದ ಮುಂದೆ ಸ್ಥಾಪನೆ ಮಾಡಿದ್ದಾರೆ. ಅಂತವರ ಚರಿತ್ರೆ ಒಂದು ಮನಸ್ಸನ್ನ ಮಾಡ್ಬೇಕು. ಕೋಟೆ ಆದ್ಮೇಲೆ ಕೋಟೆಗಳು ನೋಡಿ ಜಾತ್ಯತೀತ ವ್ಯಕ್ತಿತ್ವ ಅವರು ಬಹಳ ಅಚ್ಚುಮೆಚ್ಚಿನ ಸಾಮಂತರಾಗಿರ್ತಾರೆ. ಇವರು ಅಲ್ಲಿಗೆ ಹೋದಾಗ ತಮ್ಮ ಬೇಡಿಕೆಯನ್ನು ಅವರ ಮುಂದಿಡ್ತಾರೆ. ಇಪ್ಪತ್ತೆಂಟರಲ್ಲಿ ನಂತರ ಇವರಿಗೆ ಮೂವತ್ತೊಂದರಲ್ಲಿ ಪಟ್ಟಾಭಿಷೇಕ ಮಾಡ್ತಾರೆ. ಮಾಗಡಿ ಮುಂದಾಗಿದ್ದಾರೆ. ಇವತ್ತು ಕನ್ನಡಿಗರ ಸುಮಾರು ಒಂದ್ ಒಂದೂವರೆ ಕೋಟಿಯಷ್ಟು ಜನಸಂಖ್ಯೆಗೆ ಆಶ್ರಯ ಕೋಟೆಯ ನಿರ್ಮಾಣ ಕೆಲಸದ ಸಂದರ್ಭದಲ್ಲಿ ಆ ದಕ್ಷಿಣದ ಬಾಗಿಲು ಕುಸಿತಾ ಇದ್ದಾಗ ಅವರ ಮನೆಯ ಮಗಳ ಬಲಿಯನ್ನ ಕೇಳುತ್ತೆ ಅಂತಕ್ಕಂಥ ಒಂದು ಉದ್ದೇಶವನ್ನ ಯಾರೋ ಹೇಳಿದಾಗ ಅದಕ್ಕೆ ಅವರು ಒಪ್ಪೋದಿಲ್ಲ. ಆದ್ರೂ ಸಹ ಅವರ ಮನೆಯ ಹೆಣ್ಣು ಮಗಳಾದಂತ ಮಹಾಲಕ್ಷ್ಮಿ ತನ್ನ ಪ್ರಾಣವನ್ನ ತೆತ್ತು ಆ ಕೋಟೆ ತನ್ನ ಸೊಸೆಯ ಜ್ಞಾಪಕಾರ್ಥ ಒಂದು ಮಹಾಲಕ್ಷ್ಮಿ ದೇವಾಲಯವನ್ನ ಕಟ್ಟಿ ತಾವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೂ ಅಲ್ಲಿ ಪೂಜೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ವಿಚಾರವನ್ನು ತಿಳಿದಂತ ಪದ್ಮಾವತಿ ಅಂತಕ್ಕಂಥ ಇವತ್ತಿನ ಮೇಯರ್ ಸಹ ಆ ಒಂದು ಮಹಾಲಕ್ಷ್ಮಿಯ ವಿಗ್ರಹವನ್ನು ವಿಧಾನಸೌಧದ ಮುಂದೆ ಸ್ಥಾಪನೆ ಮಾಡಿದ್ದಾರೆ. ಅಂತವರ ಚರಿತ್ರೆ ಒಂದು ಮನಸ್ಸನ್ನ ಮಾಡ್ಬೇಕು. ಕೋಟೆ ಆದ್ಮೇಲೆ ಕೋಟೆಗಳು ನೋಡಿ ಜಾತ್ಯತೀತ ವ್ಯಕ್ತಿತ್ವ ಅವರು ಬಹಳ ಅಚ್ಚುಮೆಚ್ಚಿನ ಸಾಮಂತರಾಗಿರ್ತಾರೆ. ಇವರು ಅಲ್ಲಿಗೆ ಹೋದಾಗ ತಮ್ಮ ಬೇಡಿಕೆಯನ್ನು ಅವರ ಮುಂದಿಡ್ತಾರೆ.